ಯಾನ್ ಈ ಅಷ್ಟೆಮಿ ನಾಟಕ ತೂಯೆ ಭಾರಿ ಖುಷಿಯಾದ ಪಂಡ ಒಂಜಿನ ಈ ಟೆಕ್ನಿಕಲ್ ವ್ಯವಸ್ಥೆ, ಒಂಜಿ ಚಲನಚಿತ್ರ ತೂಯಿಲೆಕಲ ಆಪುಂಡು. ಐತೊಟ್ಟಿಗೆ ಸೆಟ್ಟಿಂಗ್ ದ ವ್ಯವಸ್ಥೆ, ಐತ ಸೆಟ್ಟಿಂಗ್ಲ ನೈಜವಾದ ಒಂಜಿ ಇಲ್ಲಲ್ ಉಂತಿಲೆಕನೆ ನಮ್ಗೆ ಭಾಸ ಆಪುಂಡು. ಐತೊಟ್ಟಿಗೆ ಮಾತೆರ್ಲ ಪಣಪುನ ಐತ ಸಂಭಾಷಣೆ ಆದಿಪ್ಪು. ತುಳುನಾಡದ ಒಂಜಿ ಬೇತೆ ಬೇತೆ ಕ್ರೀಡೆಲೆಡ್ ಒಂಜಿ ಆರಾಧನಾ ಕ್ರೀಡೆ ಆಯಿನಂಚಿತ್ತಿನ ಈ ಮಾರ್ನೆಮಿದ ಪಿಲಿಯೇಸಗುಲ ಈತ ಮೌಲ್ಯ ಕಲ್ಪಿಸದು. ಪಿಲಿವೇಷ ಆರಾಧನಾ ಕ್ರೀಡೆ ಅಂದಾಂಡ ಐತ ಉಳೈಲ ಇಂಚಿತ್ತಿನ ದ್ವೇಷಲುಪ್ಪ, ಇಂಚಿತ್ತಿನ ಸಮಸ್ಯೆಲುಪ್ಪ, ಇಂದು ನೆಂಚ ಸಮಾಜ ಒಂಜಿ ತಿದ್ದುಡು ಪಣಪುನವೇನ ನಾಟಕದ ಮುಖೇನ ಒಂಜಿ ದೆರ್ತು ತೊಜ್ಪಾವುನಂಚಿತ್ತಿನ ಕಟ್ಟಗಡೆಗೆ ಐಕ್ಯಮತ್ಯೊಡಿತ್ತಂತ ಸಮಾಜವು ಆ ಸುಕ್ಷೇಮ ಪಣಪುನ ತೆರಿಪವನಂಚಿತ್ತಿನ ಪ್ರಯತ್ನಲ ಈ ಒಂಜಿ ಪೊರ್ಲಕಂಠದ ನಾಟಕದ ಒಂಜಿ ಅದ್ಭುತದಾದ ಗಂಡ ಒಂಜಿ ನಮ್ಮ ಪ್ರಸನ್ನ ಶೆಟ್ಟರ ಬೈಲು ಅದ್ಭುತವಾಯಿನಂಚಿತ್ತನ ಕಲ್ಪನೆ. ಇನ್ನು ಹೀರೋ ಒಂದು ಪಂಡಿ ಬಿಟ್ಟಿಗೆ ನಮ್ಮ ಕಣ್ಣಿಗೆ ತೋಜುನು ಚೋಲಿ ಬೊಲ್ದಿಪ್ಪೊಡು, ಆಡೆತ್ತರ ಇಪ್ಪೊಡು, ಒಂಜಿ ಪೊರ್ಲ ಕಂಟಿಪ್ಪೊಡು, ಬೊಕ್ಕ ಒರಿಯನ ಕೈಟ್ ಒಂಜಿ ಕೈಟ್ ಬಿಯರ್ ಇಪ್ಪೊಡು, ಒಂಜಿ ಕೈಟ್ ತಲ್ವಾರ್ ಇಪ್ಪೊಡು. ಈ ರೀತಿದ ಪರಿಕಲ್ಪನೆ ಹೀರೋ ಬೆಟ್ಟು ಲಡೈ ಪಂಡ ಅನ್ನ ಉಂದಂಚತ್ತು. ಸಮಾಜಡು ಒಂಜಿ ತನ್ನ ದೇಹದ ಗಾತ್ರ ಏತು ಕುದ್ಯತ್ತಂಡ ಆಯನ ಉಳೈತಿನಂಚಿತ್ತಿನ ಒಂದು ಪ್ರತಿಭೆದ ಗಾತ್ರ ಮಲ್ಲ ಇತ್ತಂಡ ಆಯಿ ನಿಜವಾಯಿನ ಹೀರೋ. ಸಮಾಜ ಮುಖಿಯಾದ ಸಮಾಜದ ಕಣನೀರು ಒಚ್ಚುನಾಯನೆ ಹೀರೋ ಪಣಪುನ ತೊಜ್ಪಾವನಂಚಿತ್ತಿನ ಕೆಲಸ ಮಾಡ್ತಾರೆ. ಅದೊಟ್ಟಿಗೆ ಪಿಲಿ ವೇಷದ ನೈಜ ಅರ್ಥ, ಒಂದು ಪಿಲಿವೇಷ ಮನ್ಪುನವು ತಾನು ಪಿಲಿ ನಲ್ತದು ತನ್ನ ಕಿಸೆಗೆ ಜಿಂಜಾವನತ್ತು. ಆ ಪಿಲಿವೇಷ ಒಂಜಿ ಒಂಜಾ ಒಂಜಿ ಕ್ಷೇತ್ರ ಬೆಳವಣಿಗೆ ಹೆಚ್ಚಿನಂಡ ಸಮಾಜದ ದೀನದಲಿತರ್ನ ಅಶಕ್ತಿರ್ನ ಅಭಿವೃದ್ಧಿಗೆ ಅಕಲ್ನ ಒಂದು ರಕ್ಷಣೆಗೆ ಪಣಪನ ದೊಡ್ಡ ಸಂದೇಶ ಕೊಡ್ತಾರೆ. ಒಂದು ನೂರತ್ತು ಸಾವಿರ ಪ್ರದರ್ಶನ ಆವಡು, ಜನಕ್ಕನ ಉಡಲ್ ಅಚ್ಚಳಿಗೆ ಉಂತಡು. ನನ್ನ ದುಂಬುಗಳ ಒಂದು ರಂಗಭೂಮಿಡ್ ಹೊಸ ಕ್ರಾಂತಿ ಮಲ್ಪುನಕುಲು ಉಂದೆನ್ ತೂದು ನಲ್ಲಾದ ನೆರೆದಲ ವಿಭಿನ್ನವಾದ ಕ್ರಾಂತಿ ಮಲ್ಪಡು. ಅತಿ ಶೀಘ್ರ ಚಲನದ ಒಂದು ರಂಗವಿನ್ಯಾಸ ಅಲ್ಲ. ನಮಸ್ಕಾರ, ಸ್ವಲ್ಪ.